ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ. ಹಲೋ.
ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದ್ರಿ.
ಎಷ್ಟು ಮಾಡಲ್ ಗಾಡಿ?
ಹಲೋನಾ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡ್ ಸಾವಿರದ ಹದಿಮೂರು.
ಓನರ್?
ಥರ್ಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಹಾಂ, ರನ್ನಿಂಗ್ ಇದೆ. ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಮಾಡಿ ಕೊಡ್ತೇನೆ.
ಎಫ್ ಸಿ ಇನ್ಸೂರೆನ್ಸ್ ಪ್ರೆಸ್ ಮಾಡ್ಕೊಡ್ತೀರಾ?
ಹ್ಞೂ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನು ಸರ್?
ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ, ಕ್ಲಿಯರ್.
ಗಾಡಿ ರೀಡಿಂಗ್?
ಒಂದು ಲಕ್ಷ ಎಪ್ಪತ್ತು ಸಾವಿರನ ಎಂಬತ್ತು ಸಾವಿರ ಓಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಡಿ ಇಂಜಿನ್ ಚಲೋ ಇದೆ. ಇಂಜಿನ್ ಇಂಜಿನ್ ಬರಾಬರ್ ಇದೆ.
ಹ್ಞೂ ಹ್ಞೂ
ಟೈರ್ ಹೊಸ ಇದೆ ನಾಲ್ಕು.
ಹಾಂ.
ಸ್ಟೆಪ್ನಿ ಇದೆ, ಎಲ್ಲ ಇದೆ.
ರೀಪೇಂಟ್ ಆಗಿದೆ ಗಾಡಿ?
ಆ ರಿಪೀಟ್ ಆಗಿದೆ.
ರೀಪೇಂಟ್ ಆಗಿದೆ. ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿಲ್ವಾ?
ನಾರ್ಮಲ್ ಇದೆ ಮ್ಯೂಸಿಕ್.
ನಾರ್ಮಲ್ ಇದೆಯಾ? Okay okay.
Body condition ಜೆಸಿ ಎಲ್ಲ ಬರಬ್ಬರ್ ಇದೆ.
ಹಾಂ ಹಾಂ.
ಏನು ತೊಂದರೆ ಇಲ್ಲ.
ಓಕೆ ಓಕೆ ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಅದು ಬೆಳಗಾಂ ಡಿಸ್ಟ್ರಿಕ್ಟ್, ಚೆನ್ನಮ್ಮ ಕಿತ್ತೂರು.
ಚೆನ್ನಮ್ಮ ಕಿತ್ತೂರು. ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಬೇಕಂದ್ರೆ ಒಂದು ಮೂರು ಮೂವತ್ತು ಹೇಳ್ತಾ ಇದ್ದೀನಿ. ಫೈನಲ್ ಒಂದು ಮೂರು ಹತ್ತು, ಮೂರು ಹದಿನೈದು ಫೈನಲ್ ಬಿಡಿ.
ಮೂರು ಹತ್ತು, ಮೂರು ಹದಿನೈದಾ ಫೈನಲ್ ಅದು?
ಹ್ಞೂ.
ಓಕೆ ಓಕೆ ಕಿತ್ತಮರ ಕಿತ್ತೂರಲ್ಲೇ? ಚೆನ್ನಮ್ಮ ಕಿತ್ತೂರಾ?
ಸರಿ ಸರಿ ಹಾಂ, ಚೆನ್ನಮ್ಮ.
ಮೂರು ಹತ್ತು ಫೈನಲು.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮೂರು ಮೂ ಮೂರು ಮೂವತ್ತು ಹಾಕ್ರಿ, ಮೂರು ಹತ್ತು ಹದಿನೈದು ಫೈನಲ್.
ಹ್ಞೂ ಓಕೆ, ಆಯ್ತು. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.
Okay.